ಜಿಲ್ಲಾ ಜನತಾದಳದ ಸದಸ್ಯತ್ವ ಅಭಿಯಾನ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆ ಎಂ ವಿರೂಪಾಕ್ಷಿ, ಮಾಂತೇಶ್ ಪಾಟೀಲ್, ಸಣ್ಣ ನರಸಿಂಹ ನಾಯಕ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ. ರಾಯಚೂರು ನಗರ ಮತ್ತು ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಪ್ರತಿಯೊಂದು ಬೂತ್ಗಳಿಗೆ ಹೋಗಿ ಸದಸ್ಯತ್ವವನ್ನು ನೋಂದಣಿ ಮಾಡಿಸಬೇಕು. ಪ್ರತಿಯೊಂದು ಬೂತ್ಗೆ ಸುಮಾರು ಇನ್ನೂರರಿಂದ ಐದುನೂರು ಜನರವರೆಗೂ ಸದಸ್ಯರನ್ನ ನೇಮಕ ಮಾಡಿಕೊಳ್ಬೇಕು ಮತ್ತು ಈಗಾಗಲೇ ಕಾರ್ಪೊರೇಟರ್ ಚುನಾವಣೆ ಬರ್ತಾ ಇದ್ದು ಪ್ರತಿ ವಾರ್ಡ್ಗಳಲ್ಲಿ ಸದಸ್ಯರನ್ನ ನೇಮಕ ಮಾಡಿ ತಮ್ಮ ತಮ್ಮ ವಾರ್ಡ್ಗಳನ್ನು ಭದ್ರಗೊಳಿಸಿಕೊಳ್ಬೇಕು. ಅಂದಾಗ ಮಾತ್ರ ನಾವು ಚುನಾವಣೆಯನ್ನ ಸುಲಭವಾಗಿ ಎದುರಿಸಲು ಸಾಧ್ಯವಾಗುತ್ತದೆ ಅಂತ ತಿಳಿಸಿದರು. ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ತಮ್ಮ ವ್ಯಾಪ್ತಿಗೆ ಬರುವ ಹಳ್ಳಿಗಳಲ್ಲಿ ಈಗಾಗಲೇ ಚುನಾವಣೆಗೆ ಸ್ಪರ್ಧಿಸುವಂತೆ ಆಕಾಂಕ್ಷಿಗಳು ತಮ್ಮ ತಮ್ಮ ಹಳ್ಳಿಗಳಲ್ಲಿ ಬೂತ್ ಮಟ್ಟಗಳಲ್ಲಿ ಸದಸ್ಯರನ್ನ ನೇಮಕ ಮಾಡಿ ಮತ್ತು ಬೂತ್ ಮಟ್ಟದ ಕಾರ್ಯಕ್ರಮವನ್ನು ನೇಮಕ ಮಾಡಿಕೊಂಡು ನಾವು ಈಗಾಗಲೇ ನಾವು ಕರ್ನಾಟಕದಲ್ಲಿ ಜೆ ಡಿ ಎಸ್ ಪಕ್ಷದ ಒಂದು ನಿಲುವು ಇದೆ. ನಾವು ಯಾವ ಪಕ್ಷದವರಿಗೆ ಅಂಜುವ ಅವಶ್ಯಕತೆ ಇಲ್ಲ. ಈಗಾಗಲೇ ನಾವು ರಾಯಚೂರು ಜಿಲ್ಲೆಯಲ್ಲಿ ಸಿಂಧನೂರಿನಲ್ಲಿ ಜನತಾ ಪಕ್ಷ ವೆಂಕಟರಾವ್ ನಾಡಗೌಡ, ದೇವದುರ್ಗದಲ್ಲಿ ಜಿ ಕರಿಯಮ್ಮ ಜಿ ನಾಯಕ್, ಮಾನ್ವಿಯಲ್ಲಿ ರಾಜು ವೆಂಕಟಪ್ಪ ನಾಯಕ್, ರಾಯಚೂರು ನಗರದಲ್ಲಿ ಡಾಕ್ಟರ್ ಶಿವರಾಜ್ ಪಾಟೀಲ್. ನಾವು ಗೆದ್ದಂಥ ಕ್ಷೇತ್ರಗಳು ಭದ್ರವಾಗಿ ನಾವು ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಮುಂಬರುವ ಚುನಾವಣೆಗೆ ಸದಸ್ಯತ್ವ ಅಭಿಯಾನ ಮಾಡಿಕೊಂಡು ಚುನಾವಣೆ ಎದುರಿಸಲು ಎಂ ವಿರೂಪಾಕ್ಷಿ ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಎಂ ವಿರೂಪಾಕ್ಷಿ, ಮಹಾಂತೇಶ್ ಪಾಟೀಲ್, ಸಣ್ಣ ನರಸಿಂಹ ನಾಯಕ್, ನಾಗರಾಜಗೌಡ, ಶಿವಶಂಕರ್, ವಕೀಲರು ಯಲ್ಲರೆಡ್ಡಿ, ಹಂಪಯ್ಯ ನಾಯಕ್ ಮತ್ತು ಜೆಡಿಎಸ್ ಮುಖಂಡರು, ಗ್ರಾಮ ಮಟ್ಟದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ವೀರಣ್ಣಗೌಡ ಗಾರಲದಿನ್ನಿ, ರಾಯಚೂರು.
ಈ ತಿಂಗಳ ಇಪ್ಪತ್ತೊಂಬತ್ತಕ್ಕೆ ಏನೋ ಒಂದು ಕೋರ್ಟ್ನಲ್ಲಿ ಕೇಸ್ ಇದೆ, ಇದು ಆಗೋಣ ಚುನಾವಣೆ ಡಿಕ್ಲೇರ್ ಆಗ್ತಾವಂತ ಮೊನ್ನೆ ನಮ್ಮ ಕೇಂದ್ರ ಕಚೇರಿ ಬೆಂಗಳೂರಲ್ಲಿ ತಿಪ್ಪೇಸ್ವಾಮಿ ಅವರು ಹೇಳಿದರು. ಯಾವಾಗ ಬರ್ತಾವ ಗೊತ್ತಿಲ್ಲ, ಆದಷ್ಟು ಬೇಗ ಬರ್ತಾವ, ನೀವೆಲ್ಲರೂ ಸಿದ್ಧತೆ ಇರಬೇಕು ಅನ್ನುವಂಥದ್ದು ಮೊನ್ನೆ ಎಲ್ಲ ಚರ್ಚೆ ಆಯಿತು. ಅದ್ರ ಜೊತೆಗೆ ಇವತ್ತು ಸದಸ್ಯತ್ವವನ್ನು ನಾವು ಮಾಡೋದ್ರಿಂದ ಪಕ್ಷ ಬಲಪಡಿಸಲಿಕ್ಕೆ ಸಾಧ್ಯ. ಬರೇ ಮಾತಾಡಿಕೊಂಡು ಓಡಾಡ್ಕೊಂತಿದ್ರೆ ಪಕ್ಷ ಬಲಪಡಿಸೋದು ಕಷ್ಟ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಈಗಾಗಲೇ ಹೇಳಿದಂತೆ ಯಾರ್ಯಾರು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಈಗಲಿಂದಲೇ ಪ್ರಾರಂಭ ಮಾಡಬೇಕಾಗ್ತದೆ. ಸದಸ್ಯತ್ವ ನೋಂದಣಿ ಬುಕ್ಕಗಳು ಗ್ರಾಮೀಣ ಇರ್ಬೋದು, ನಗರ ಪ್ರದೇಶದಲ್ಲಿರ್ಬೋದು, ಯಾವುದೇ ಬೇರೆ ತಾಲೂಕದಲ್ಲಿರ್ಬೋದು, ಸದಸ್ಯತ್ವ ಬುಕ್ಕ ತಗೊಂಡೋಗಿ ನಿಮ್ಮ ನಿಮ್ಮ ಇಚ್ಛೆ ಇರುವಂತಹ ಕ್ಷೇತ್ರದಲ್ಲಿ ತಾವು ಕೆಲಸ ಮಾಡಿದಾಗ ಚುನಾವಣೆ ಮಾಡಲಿಕ್ಕೆ ಬಹಳ ಅನುಕೂಲ ಆಗ್ತದೆ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾಕಂದ್ರೆ ಬಂದು ಈಗಾಗಲೇ ಅಧ್ಯಕ್ಷ ಹೇಳಿದಂಗ ಯಾರನ್ನ ಕೇಳ್ರಿ, ನಿನ್ನೆ ಬಂದಿರ್ಲಿ ಪಾರ್ಟಿಗೆ, ನಾನ್ ನಲ್ವತ್ತು ವರ್ಷ ಆಗ್ಯದಪ್ಪ ಏನ್ ಮಾಡ್ಯದ ಪಾರ್ಟಿನೇ ಅಂತಾರೆ. ನಿನ್ನೆ ಬಂದವ್ರ ಸತಿ ನಲ್ವತ್ತು ವರ್ಷ ಆಯ್ತು, ಆ ಮೂರ್ ಮೂರ್ ಸಲ ಹೋಗಿ ಹೋಗಿ ಬಂದಿರ್ತಾರೆ. ಹಂಗಾಗಿ ನೀವು ನಲ್ವತ್ತು ವರ್ಷನ ಆಗ್ಲಿ, ಹತ್ತು ವರ್ಷನ ಆಗ್ಲಿ, ಐದು ವರ್ಷನ ಆಗ್ಲಿ, ನಿಮಗೊಂದು ಒಳ್ಳೆ ಅವಕಾಶ ಸಿಗ್ಬೇಕಂದ್ರೆ ನೀವು ಸದಸ್ಯತ್ವ ನೋಂದಣಿ ಮಾಡಿ ಆಯಾ ಕ್ಷೇತ್ರ ಎಲ್ಲಿ ನಿಲ್ಬೇಕು ಅನ್ನೋಂಥದ್ದಾದ ಅಲ್ಲಿ ನೀವು ಕೆಲಸ ಈಗಿನಿಂದ ಪ್ರಾರಂಭ ಮಾಡಿದ್ರೆ ನೀವು ಚುನಾವಣೆಗೆ ಅನುಕೂಲ ಆಗ್ತದೆ. ನಾವು ಇಲ್ಲಿ ಎಲ್ಲೇನ ಬಂದು ಯಾರೋ ನಾಲ್ಕು ಮಂದಿ ನಿಂತಲ್ಲಿ ನಾವು ಮಾತಾಡಿ ಚುನಾವಣೆಗೆ ನಿಂದಿರ್ತೀವಿ ನಾವು ಅಂತ ಅನ್ನೋದಾದ್ರೆ ಬಹುಶಃ ನಿಮ್ಮ ದುಡ್ಡು ಹಾಳಾಗ್ತದ, ನಿಮ್ಮ ಸಮಯನೂ ಹಾಳಾಗ್ತದ, ನಿಮ್ಮ ವಯಸ್ಸು ಹಾಳಾಗ್ತದ. ಯಾಕಂದ್ರೆ ಇದು ನನ್ನ ಅನುಭವದ ಮೇಲೆ ಹೇಳಂತ ಮಾತು. ಬೇರೆ ಏನಾದ್ರೂ ಕೆಲಸ ಮಾಡಿದ್ರೆ ಆ ಕೆಲಸನ ಆಗ್ತದ, ಇದು ಎರಡು ದಾರಿ ತಪ್ತದ. ಹಂಗಾಗಿ ಬೇರೆಯವರನ್ನ ತಯಾರಾಗ್ತಾರ, ಅದನ್ನು ನಾವು ಬಿಡಿಸಿ ಇದೆಲ್ಲ ಮಾಡಿದಂಗೆ ಆಗ್ತದ. ಅದಕ್ಕೆ ಈಗಿನಿಂದನೇ ಅದನ್ನ ಪ್ರಾರಂಭ ಮಾಡ್ರಿ.
ಪಂಚಾಯತಿಯಲ್ಲಿ, ತಾಲೂಕ್ ಪಂಚಾಯತ್ ಈ ನಿಟ್ಟಿನಲ್ಲಿ ನೀವೆಲ್ಲ ಕೂಡ ಬಹಳಷ್ಟು ಜನ ಹೇಳ್ತಾರೆ ಏನೋ ಅವಕಾಶಗಳು ಸಿಗ್ತಾ ಇದೆ. ಈಗ ಚುನಾವಣೆಗಳು ಬಂದಾಗ ನಮ್ಮ ಪಕ್ಷದಲ್ಲಿ ದುಡಿದಿರ್ತಕ್ಕಂಥವರಿಗೆ ಈ ಕೆಲಸ ಈಗಲಿಂದಲೇ ಪ್ರಾರಂಭ ಮಾಡ್ಬೇಕಂತಕ್ಕಂಥ ಪೂರ್ವಭಾವಿಯಾಗಿ ಸಭೆಯನ್ನ ಕರೆದಿದ್ದೀವಿ. ಕ್ಷೇತ್ರ ಐಡೆಂಟಿಫೈ ಅನ್ನು ಇವತ್ತೇ ಮಾಡಿಕೊಂಡು ಕೆಲಸ ಪ್ರಾರಂಭ ಮಾಡ್ಬೇಕಂತಕ್ಕಂಥ ಮಾತಾಡ್ತೀನಿ. ಈಗ ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತೇಶ್.
ಸದಸ್ಯತ್ವ ಹಾಗೂ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎನ್ ಶಿವಶಂಕರ್ ವಕೀಲರೇ, ನರಸಿಂಹನಾಯಕ್ ಅವರೇ ಮತ್ತು ಲಕ್ಷ್ಮೀಪತಿ ಅವರೇ, ವೇದಿಕೆ ಮೇಲೆ ಇದ್ದಂತ, ಯಾಕಂದ್ರೆ ಬಹಳ ಅಧ್ಯಕ್ಷರ ಭೇಟಿ ಆಗ್ಬೇಕಾದ್ರೆ ದೊಡ್ಡ ಕತೆ ಅದ, ನಾಲ್ಕು ಮಂದಿ ಆತನ ಸ್ನೇಹಿತರನ್ನ ಹಿಡ್ಕೊಂಡು ಹೋಗ್ಬೇಕಾಗ್ತದೆ ಅನ್ನೋಂಥದ್ದು ತಮಗೂ ಗೊತ್ತಿದೆ ಅಂತ ನಾನು ಭಾವಿಸ್. ಇವತ್ತು ನೀವು ಬೆಳೆಯಕ ಜಾತ್ಯತೀತ ಜನತಾದಳ ಇನ್ಸ್ಟಿಟ್ಯೂಟ್ ಅಂತೀವಲ್ಲ ಬೆಳಗ್ಗೆ, ಯಾರು ಇವತ್ತು ಬಿಜೆಪಿ ಮತ್ತು ಕಾಂಗ್ರೆಸ್ ಆಗಿ ಇವತ್ತು ಒಳ್ಳೆ ರೀತಿಯಿಂದ ನಾವು ಪಕ್ಷ ಕಟ್ಟುವಂತ ಕೆಲಸದಲ್ಲಿ ತೊಡಗಿಸಿಕೊಳ್ಳೋಣ, ಮಾಡೋಣ. ನಿಮಗೆ ಏನಾದರೂ ಬಂದಂತ ಸಂದರ್ಭದಲ್ಲಿ ತಮಗೆ ಹೆಚ್ಚಿನ ಮಾಹಿತಿ ಅಥವಾ ಸಹಕಾರ ಸಲಹೆ ಸಂದರ್ಭದಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲಿದ್ದಂತ ಹಿರಿಯರಿಗೂ ತಮಗೂ ವಂದಿಸಿ ನನ್ನ ಎರಡು ಮಾತುಗಳು.
ವೇದಿಕೆ ಮೇಲೆ ಇರುವಂತ ಎಲ್ಲರಿಗೂ ಹೆಸರು ಹೆಸರಾಗಿ.